ಹಲೋ ಹಾಯ್ ಫ್ರೆಂಡ್ಸ್, ನಾನಿವತ್ತು ಸ್ಪೆಷಲ್ ಚಿಕನ್ ಕರಿ ಮಾಡ್ತಾ ಇದ್ದೇನೆ. ಇದರ ಟೇಸ್ಟ್ ಅಂತೂ ಸೂಪರಾಗಿದೆ. ಇದೊಂದು ಬೇರೆ ರೀತಿ ಮಾಡೋದು, ಹೇಗೆ ಮಾಡ್ತೇನಂತ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ. ನಾನು ಚಿಕನ್ ತೊಗೊಂಡಿದ್ದೇನೆ ಒಂದು ಅರ್ಧ ಕೆ ಜಿಯಷ್ಟು. ನೋಡಿ, ಇದಕ್ಕೆ ನಾನು ಸ್ವಲ್ಪ ಕೆಂಪು ಮೆಣಸು, ಜೀರಿಗೆ, ಪೆಪ್ಪರ್, ಕೊತ್ತಂಬರಿ ಇದೆಲ್ಲ ತೊಗೊಂಡಿದ್ದೇನೆ. ನೋಡಿ, ಕೆಂಪು ಮೆಣಸು, ಜೀರಿಗೆ, ಮೆಂತೆ, ಸ್ವಲ್ಪ ಸಾಸಿವೆ, ಕೊತ್ತಂಬರಿ ಮತ್ತು ಬ್ಲ್ಯಾಕ್ ಪೆಪ್ಪರ್, ಮತ್ತು ಒಂದು ಪ್ಲೇಟ್ನಷ್ಟು ತೆಂಗಿನ ತುರಿ, ಸ್ವಲ್ಪ ಅರಶಿಣ ಹಾಕಿದ್ದೇನೆ. ಈಗ ತೆಂಗಿನ ತುರಿಯನ್ನು ಒಂದು ಪ್ಯಾನಲ್ಲಿ ಹಾಕಿ 2 ನಿಮಿಷ ಹುರಿತೇನೆ. ಅದು ಯಾಕಂತ ಹೇಳ್ತೇನೆ. ಮತ್ತು ನೋಡಿ, ಅದೇ ಪ್ಯಾನಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಒಂದು ಈರುಳ್ಳಿಯಷ್ಟು ಹಾಕ್ತೇನೆ. ಮತ್ತು ಅದಕ್ಕೆ ಒಂದು 4 ಎಸಳು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ತೇನೆ. ಈಗ ಒಂದು ಮಿಕ್ಸಿ ಜಾರಿಗೆ 2 ಎಸಳು ಬೆಳ್ಳುಳ್ಳಿ ಮತ್ತು ಫ್ರೈ ಮಾಡಿದಂಥ ತೆಂಗಿನ ತುರಿ ಉಂಟಲ್ಲ, ಡ್ರೈ ರೋಸ್ಟ್ ಮಾಡಿದ್ದು, ಅದನ್ನು ನಾನು ಮಿಕ್ಸಿಗೆ ಹಾಕಿ ರುಬ್ತೇನೆ ನೈಸಾಗಿ. ಇದು ತೆಂಗಿನ ಹಾಲು ಬೇಕು ನನಗೆ ಇದು ರೆಸಿಪಿ ಮಾಡಲಿಕ್ಕೆ. ನೋಡಿ, ಅದನ್ನು ನಾನು ತೆಗೆದಿಟ್ಟಿದ್ದೇನೆ. ನೋಡಿ, ಇದು ಚಿಕನ್. ಈಗ ಒಂದು ಪ್ಯಾನ್ ತೊಗೊಂಡಿದ್ದೇನೆ, ಅದಕ್ಕೆ 3 ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ತೆಂಗಿನೆಣ್ಣೆ ಹಾಕೋದ್ರಿಂದ ತುಂಬ ರುಚಿ ಆಗ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ, ಇದೊಂದು ಹೊಸ ರೆಸಿಪಿ. ನೋಡಿ, ಇದಕ್ಕೆ ನಾನು ಕರಿ ಲೀವ್ಸ್ ಹಾಕಿದೆ, 1.5ಯಷ್ಟು ಒಂದು ಈರುಳ್ಳಿ ಹಾಕಿದ್ದೇನೆ. ತುಂಬ ಒಳ್ಳೆಯದಾಗ್ತದೆ. ನೋಡಿ, ಇದು ಯಾರೂ ಈ ರೀತಿ ಮೊದಲು ಮಾಡಲಿಕ್ಕಿಲ್ಲ, ಇದೊಂದು ಹೊಸ ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ತುಂಬ ಟೇಸ್ಟ್ ಆಗ್ತದೆ ಇದು. ಕೋಳಿ ರೊಟ್ಟಿಗೆ, ಇಡ್ಲಿ ಜೊತೆ ಮತ್ತು ರೈಸ್ಗೆ ಸಹ ತುಂಬ ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತದೆ. ಇದೊಂದು ಸ್ಪೆಷಲ್ ಚಿಕನ್ ಕರಿ. ನೀವು ಇದು ನೋಡಿರಲಿಕ್ಕಿಲ್ಲ, ಇದೇ ಮೊದಲ ಬಾರಿಗೆ ನಾನು ಟ್ರೈ ಮಾಡಿ ನಿಮಗೆ ಹೇಳ್ತಾ ಇದ್ದೇನೆ ಹೇಗೆ ಮಾಡೋದಂತ. ನೋಡಿ, ಇದೀಗ ಎಣ್ಣೆಯಲ್ಲೇ ಫ್ರೈ ಆಗಲಿ. ನೋಡಿ, ಈಗ ಚಿಕನ್ ಹಾಕ್ತೇನೆ ಅದಕ್ಕೆ. ನೋಡಿ, ಚಿಕನ್ ಹಾಕ್ತಾ ಇದ್ದೇನೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಎಷ್ಟು ಟೇಸ್ಟ್ ಆಗ್ತದಂತ ನಿಮಗೇನೆ ಗೊತ್ತಾಗ್ತದೆ. ಇದೊಂದು ಬೇರೆ ರೀತಿಯಲ್ಲೇ ನಾನು ಹೇಳ್ತಾ ಇದ್ದೇನೆ ಹೇಗೆ ಮಾಡೋದಂತ. ನೋಡಿ, ಚಿಕನ್ ಹಾಕ್ತಾ ಇದ್ದೇನೆ ಈಗ. ಚಿಕನ್ ಈಗ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಟೇಸ್ಟ್ ಅಂತೂ ಸೂಪರ್ ಆಗ್ತದೆ. ಫುಲ್ಲು ವೀಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ. ನಾನು ಇದಕ್ಕೆ ಸ್ವಲ್ಪ ಅರಶಿಣ ಹಾಕ್ತೇನೆ. ಚಿಕನ್ಗೆ ನಾವು ಅರಶಿಣ ಹಾಕಲೇಬೇಕು, ಇಲ್ಲದ್ರೆ ಒಳ್ಳೆಯದಾಗೋದಿಲ್ಲ.
ಮತ್ತು ನೋಡಿ, ನಾನು ತೆಂಗಿನ ಹಾಲಂತ ಕಡಿದು ಇಟ್ಟಿದ್ದೇನೆ, ರುಬ್ಬಿ ಇಟ್ಟಿದ್ದೇನೆ. ಅದನ್ನು ನಾನು ಹೇಗೆ ಯೂಸ್ ಮಾಡ್ತೇನೆ ಅಂತ ನೋಡಿ. ಈ ಥರ ಒಮ್ಮೆ ಮಾಡಿ ನೋಡಿ, ನಿಮಗೆ ಸೂಪರ್ ಆಗ್ತದೆ, 100% ಗ್ಯಾರಂಟಿ. ಇದರ ಟೇಸ್ಟ್ ಅಂತೂ ಸೂಪರ್. ನೋಡಿ, ತೆಂಗಿನ ಹಾಲನ್ನು ನಾನು ಒಂದು ಬೌಲಲ್ಲಿ ರುಬ್ಬಿ ಇಟ್ಟಿದ್ದೇನೆ, ಬೌಲಲ್ಲಿ. ಅದನ್ನು ಈಗ ನಾನು ಚಿಕನ್ಗೆ ಹಾಕ್ತೇನೆ. ನೋಡಿ, ಚಿಕನ್ ಬೇಯುವಾಗ ಈಗ ಈ ರೀತಿ ಒಮ್ಮೆ ಮಾಡಿ ನೋಡಿ, ನಿಮಗೇ ಗೊತ್ತಾಗ್ತದೆ ಇದರ ಟೇಸ್ಟ್ ಅಂತೂ ಹೇಗೆ ಆಗ್ತದಂತ. ನೀವು ಟ್ರೈ ಮಾಡಿ ನೋಡಿ, ನಿಮಗೇ ಗೊತ್ತಾಗ್ತದೆ ಆಗ. ನೋಡಿ, ಸೂಪರ್ ಆಗ್ತದೆ. ತೆಂಗಿನ ಹಾಲಲ್ಲಿ ನಾವು ಚಿಕನ್ ಬೇಯಲಿಕ್ಕೆ ಇಡಬೇಕು. ಮತ್ತು ಕೆಂಪು ಮೆಣಸು, ಕೊತ್ತಂಬರಿ, ಜೀರಿಗೆ ಅದೆಲ್ಲ ಉಂಟಲ್ಲ, ಅದನ್ನೆಲ್ಲ ನಾವು ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಫ್ರೈ ಮಾಡಿದ್ದನ್ನು ಒಟ್ಟಿಗೆ ರುಬ್ಬಿ ಪುಳಿ ಮುಂಚಿ ಥರ, ಅಂದರೆ ಅದಕ್ಕೆ ಕೊಕೊನಟ್ ಹಾಕಲಿಕ್ಕಿಲ್ಲ, ತೆಂಗಿನ ತುರಿ ಹಾಕಲಿಕ್ಕಿಲ್ಲ, ಅದನ್ನು ಪುಳಿ ಮುಂಚಿ ಥರ ಕಡೆದು ಅರೆದು ಅಂದರೆ ರುಬ್ಬಿ ಇಡಬೇಕು. ನೋಡಿ, ಈಗ ಇದು ತೆಂಗಿನ ಹಾಲಲ್ಲೇ ಚಿಕನ್ ಬೇಯುವಂಥ ಪರಿಮಳ ಅಂತೂ ಸೂಪರ್ ಬರ್ತದೆ ಪರಿಮಳ. ನೋಡಿ, ಈಗ ಅದರಲ್ಲಿ ಬೇಯಲಿ ಅದು ಚಿಕನ್. ಈಗ ರುಬ್ಬಿದಂತಹ ಮಸಾಲೆಯನ್ನು ನಾನು ಹಾಕ್ತೇನೆ. ಮೆಣಸು ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿದಂಥ ಮಸಾಲೆ. ಅದಕ್ಕೆ ನಾನು ನೀರು ಆ್ಯಡ್ ಮಾಡೋದೇ ಇಲ್ಲ, ಅದು ತೆಂಗಿನ ಹಾಲಲ್ಲೇ ಈಗ ರುಬ್ಬಿದಂಥ ಮಸಾಲೆ ಕೂಡ ಆ್ಯಡ್ ಮಾಡ್ತೇನೆ. ಈ ರೀತಿ ಒಮ್ಮೆ ಮಾಡಿ ನೋಡಿ, ನಿಮಗೆ ಸೂಪರ್ ಟೇಸ್ಟ್ ಆಗ್ತದೆ. ನೀವು ನೋಡಿರಲಿಕ್ಕಿಲ್ಲ ಈ ರೀತಿ ಚಿಕನ್ ಮಾಡೋದು ನಿಮಗೆ ಗೊತ್ತಿರಲಿಕ್ಕಿಲ್ಲ, ಹೇಗೆ ಮಾಡೋದಂತ ನೋಡಿ. ನೋಡಿ, ಇದರಲ್ಲೇ ಈಗ ರುಬ್ಬಿದಂಥ ಮಸಾಲೆ ಕೂಡ ಆ್ಯಡ್ ಮಾಡಿದ್ದೇನಲ್ಲ, ನೀರು ಆ್ಯಡ್ ಮಾಡಬೇಕಂತನಿಲ್ಲ. ನೋಡಿ, ಇದೇ ಚಿಕನ್ದು ರೆಸಿಪಿ ಅಂತೂ ಸೂಪರ್ ಆಗ್ತದೆ ಹೀಗೆ ಮಾಡೋದ್ರಿಂದ. ಅದು ನೋಡಿ, ಅದರಲ್ಲೇ ಕುದಿ ಬರಲಿ, ತುಂಬ ಒಳ್ಳೆಯದಾಗ್ತದೆ ಹೀಗೆ ಮಾಡೋದ್ರಿಂದ. ನಾನಿದಕ್ಕೆ ಗರಂ ಮಸಾಲೆ ಆ್ಯಡ್ ಮಾಡ್ತೇನೆ. ನೋಡಿ, ಸ್ವಲ್ಪ ಗರಂ ಮಸಾಲೆ ಆ್ಯಡ್ ಮಾಡಿದೆ. ಇದೊಂದು ಹೊಸ ರುಚಿ ನಿಮಗೆ ಚಿಕನ್ ಕರಿದು, ಸೂಪರ್ ಟೇಸ್ಟ್ ಆಗ್ತದೆ ಹೀಗೆ ಮಾಡೋದ್ರಿಂದ. ನೋಡಿ, ಗ್ರೇವಿ ಥರ ಎಷ್ಟು ಒಳ್ಳೆಯದಾಗಿದೆ ಅಂದರೆ, ಇದು ಕೋಳಿ ರೊಟ್ಟಿಗೆ ಮತ್ತು ನೀರು ದೋಸೆ, ಇಡ್ಲಿ ಜೊತೆ ಅಂತೂ ಸೂಪರ್ ಬೊಂಬಾಟ್ ಕಾಂಬಿನೇಷನ್ ಇದಂತೂ. ನೋಡಿ, ಚಿಕನ್ ಕರಿ ರೆಡಿ ಆಗ್ತಾ ಇದೆ. ಇದರ ಪರಿಮಳ ಅಂತೂ ಅಷ್ಟು ಪರಿಮಳ ಬರ್ತಾ ಅಂದರೆ ತಿನ್ನುವ ಅಂತಲೇ ಆಗ್ತದೆ, ಅಷ್ಟು ಒಳ್ಳೆಯದು ಪರಿಮಳ ಬರ್ತಾ ಉಂಟು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ.
ಸ್ಪೆಷಲ್ ಚಿಕನ್ ಕರಿ ರೆಡಿ ಇದೆ ಈಗ. ನಿಮಗೆ ನಾನು ಮಾಡಿದಂತಹ ಚಿಕನ್ ಕರಿ ತುಂಬ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೂಪರ್ ಸ್ಪೆಷಲ್ ಚಿಕನ್ ಕರಿ ಈಗ ರೆಡಿ ಇದೆ.